ನೀಲನಭಕ್ಕೆ ನೂಲ ಏಣಿ ಭಾಗ ಅರವತ್ತೊಂದು. ಆಫೀಸ್ಗೆ ಬಂದರೂ ಅಮರ್ತ್ಯನ ಮನಸ್ಸು ಶಿಶಿರಾಳ ಸುತ್ತಲೇ ಸುತ್ತುತ್ತಿತ್ತು. ಪ್ರತಿದಿನ ಇಬ್ಬರೂ ಒಟ್ಟಿಗೆ ತಿಂಡಿ ತಿನ್ನುತ್ತಿದ್ದರು. ಆದರೆ ಇಂದು ಅವಳು ರೂಮಿನಿಂದ ಆಚೆ ಬರಲೇ ಇಲ್ಲವಲ್ಲ. ಮನದ ತುಂಬೆಲ್ಲ ತೀವ್ರವಾದ ಕಳವಳ. ತನ್ನ ಕ್ಯಾಬಿನ್ ಹೊಕ್ಕು ಅಂದಿನ ಕೆಲಸದತ್ತ ಗಮನವಹಿಸಲು ಯತ್ನಿಸಿದವನಿಗೆ ಸಾಧ್ಯವಾಗಲೇ ಇಲ್ಲ. ಪದೇ ಪದೇ ಕಾಡುತ್ತಿದ್ದಳು ಶಿಶಿರ. ಅದಲ್ಲದೆ ಆ ದಿನ ಒಂದು ಮುಖ್ಯವಾದ ಮೀಟಿಂಗ್ ಇತ್ತು. ಮನಸ್ಸನ್ನು ತಹಬದಿಗೆ ತಂದುಕೊಳ್ಳಲು ಪ್ರಯತ್ನಿಸಿ ಸೋಲುತ್ತಿದ್ದ. ಸರ್, ಮೀಟಿಂಗ್ ರೆಡಿಯಿದೆ, ಅವನ ಬಳಿ ಬಂದು ಹೇಳಿದನು ಗಗನ್. ಆದರೆ ಅಮರ್ತ್ಯ ತನ್ನದೇ ಯೋಚನೆಯಲ್ಲಿ ಕಳೆದು ಹೋಗಿದ್ದ. ಆಫೀಸಿನಲ್ಲಿ ಅವನು ಇಷ್ಟು ಅನ್ಯಮನಸ್ಕನಾಗಿರುವುದನ್ನು ಇದೇ ಮೊದಲ ಬಾರಿಗೆ ನೋಡುತ್ತಿರುವುದು ಗಗನ್. ಅವನಿಗೆ ಆಶ್ಚರ್ಯವಾಯಿತು. ಸರ್, ಏನಾಯಿತು ಎಂದು ಅವನ ಭುಜ ಅಲುಗಿಸಿದಾಗಲೇ ಅವನು ಇಹಕ್ಕೆ ಮರಳಿದ್ದು. ವಾಟ್? ಅವನತ್ತ ತಿರುಗಿ ಮರುಪ್ರಶ್ನಿಸಿದ್ದ ಅಮರ್ತ್ಯ. ಮೀಟಿಂಗ್ಗೆ ಎಲ್ಲ ರೆಡಿಯಿದೆ ಸರ್, ಆಗಲೇ ಹೇಳಿದ್ದನ್ನು ಪುನಃ ಹೇಳಿದನು. ಅವನು ಎಂದಿನಂತಿಲ್ಲ ಎಂಬುದಂತೂ ಖಾತ್ರಿಯಾಗಿತ್ತು ಗಗನ್ಗೆ. ಓಕೆ, ಬರ್ತೀನಿ, ನಡಿ ಎಂದನು. ಅವನು ತಲೆಯಾಡಿಸಿ ಹೊರನಡೆದ. ಭದ್ರವಾಗಿ ಕಣ್ಮುಚ್ಚಿ ಹಿಂದಕ್ಕೊರಗಿದ ಅಮರ್ತ್ಯ. ಅವನಿಂದ ಈ ನಾಟಕವಾಡಲು ಸಾಧ್ಯವಾಗುತ್ತಿಲ್ಲ. ಮನಸ್ಸಿಗೆ ಹಿಂಸೆಯಾಗುತ್ತಿದೆ. ತನ್ನ ಶಿಶಿರಾಳ ಮುಖದಲ್ಲಿ ಅವನು ನೋಡಬಯಸುವುದು ಆ ಕಿಲಕಿಲ ನಗು, ಮುದ್ದು ಮುದ್ದು ಮಾತುಗಳು. ಟೇಬಲ್ ಮೇಲಿದ್ದ ನೀರಿನ ಬಾಟಲಿಯನ್ನು ಕೈಗೆತ್ತಿಕೊಂಡವನು ಘಟಘಟನೆ ಗಂಟಲಿಗಿಳಿಸಿ ನಿಡಿದಾದ ಉಸಿರು ದಬ್ಬಿ ಮೀಟಿಂಗ್ ಹಾಲ್ಗೆ ನಡೆದ. ಮೀಟಿಂಗ್ ಶುರುವಾಗಿತ್ತು. ಪ್ರೊಜೆಕ್ಟರ್ನಲ್ಲಿ ಅದೇನನ್ನೋ ವಿವರಿಸುತ್ತಿದ್ದವನು ಶಿಶಿರಾಳ ನೆನಪಾದಾಗ ಸುಮ್ಮನೆ ನಿಂತುಬಿಟ್ಟನು. ಅಮರ್ತ್ಯ, ಯಾಕೆ ಹೀಗೆ ನಡೆದುಕೊಳ್ತಿದ್ಯಾ? ನನಗೆ ತುಂಬಾ ನೋವಾಗುತ್ತಿದೆ. ಅವಳದೇ ದನಿ ಸ್ಮೃತಿಯಲ್ಲಿ ಗುಯಿಗುಟ್ಟಿತು. ಸರ್, ಅವನ ಹತ್ತಿರ ಬಂದ ಗಗನ್ ಅವನನ್ನು ಎಚ್ಚರಿಸಿದ್ದ. ಒಮ್ಮೆ ಗಟ್ಟಿಯಾಗಿ ಹಣಿಯೊತ್ತಿಕೊಂಡವ ಪುನಃ ತನ್ನ ಕೆಲಸವನ್ನು ಮುಂದುವರೆಸಿದ ಅಮರ್ತ್ಯ. ಅಂದು ಅಮರ್ತ್ಯ ಎಲ್ಲರಿಗೂ ಸೋಜಿಗದಂತೆ ಕಂಡಿದ್ದ. ಮೀಟಿಂಗ್ ಮಧ್ಯೆ ಆಗಾಗ ಕಳೆದು ಹೋಗುವುದು, ಅವನ ಗಮನ ಬೇರೆತ್ತಲೋ ಇರುವುದು, ಇದನ್ನೆಲ್ಲ ಮೊದಲ ಬಾರಿಗೆ ಕಂಡಿದ್ದು ಅವರು. ಮೀಟಿಂಗ್ ಮುಗಿದ ನಂತರ ಎಲ್ಲರೂ ಅಲ್ಲಿಂದೆದ್ದು ನಡೆದರು. ಸರ್, ಏನಾಯಿತು? ಯಾವ ವಿಷಯದ ಬಗ್ಗೆ ಇಷ್ಟು ಯೋಚಿಸುತ್ತಿದ್ದೀರಾ? ಏನಾದ್ರೂ ಸಮಸ್ಯೆನಾ? ಕೇಳಿದ ಗಗನ್. ಏನಿಲ್ಲ, ಮಾತು ತೇಲಿಸುತ್ತಾ ನುಡಿದನು. ಯಾರೊಂದಿಗೂ ಮನಸ್ಸು ಬಿಚ್ಚಿ ಮಾತನಾಡುವ ಅಭ್ಯಾಸ ಅವನಿಗಿಲ್ಲವಲ್ಲ. ಆದರೆ ಅವನನ್ನು ಬಹುಬೇಗನೆ ಅರ್ಥಮಾಡಿಕೊಳ್ಳುವ ಗಗನ್ಗೆ ಏನೋ ಸರಿಯಿಲ್ಲವೆಂಬ ಭಾಸ. ಸರ್, ಏನಾಯಿತು ಎಂದು ನನ್ನೊಂದಿಗೆ ಹೇಳಿ. ಆಫೀಸಿನಲ್ಲಿ ನೀವು ಇಷ್ಟು ಡಿಸ್ಟರ್ಬ್ ಆಗಿರುವುದು ಇದೇ ಮೊದಲು. ಯಾವ ವಿಚಾರ ನಿಮ್ಮನ್ನು ಕಾಡುತ್ತಿದೆ, ಅದೇನು ಅಂತ ನಂಜೊತೆ ಹೇಳ್ಬಹುದಲ್ಲ? ಒಂದೆರಡು ಕ್ಷಣ ಮೌನವಾಗುಳಿದ ಅಮರ್ತ್ಯ ಕತ್ತಿಗೆ ಬಿಗಿದ ಟೈ ಸಡಿಲಿಸಿ ಕುರ್ಚಿಯ ಹಿಂದ ಕೊರಗಿದ. ಹೌದು, ಮನಸ್ಸನ್ನು ಇಷ್ಟು ಭಾರವಾಗಿಸಿಕೊಂಡು ಕೆಲಸದಲ್ಲಿ ತೊಡಗಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಗಗನ್ ಜೊತೆಗೆ ಹೇಳುವುದೇ ಉತ್ತಮವೆನಿಸಿ ಶಿಶಿರಾಳನ್ನು ಬದಲಿಸುವ ನಿಟ್ಟಿನಲ್ಲಿ ತಾನು ತೆಗೆದುಕೊಂಡ ನಿರ್ಧಾರವನ್ನು ಅವನೊಂದಿಗೆ ಅರುಹಿ ನಡೆದುದನ್ನೆಲ್ಲ ಅವನಿಗೆ ವಿವರಿಸಿದ ಅಮರ್ತ್ಯ.
ಅದನ್ನು ಕೇಳಿ ಆಶ್ಚರ್ಯಚಕಿತನಾಗಿ ನಿಂತುಬಿಟ್ಟ ಗಗನ್. ಸರ್, ಏನ್ ಹೇಳ್ತಿದ್ದೀರಾ? ನೀವು ಹೀಗೆ ಮಾಡಿದ್ದು ನನಗೇಕೋ ಸರಿ ಕಾಣಿಸಲಿಲ್ಲ. ಅವಳಿಗೆ ಎಷ್ಟು ಬೇಸರವಾಗಿರಬಹುದು ಅಲ್ವಾ? ನೀವು ಬೇರೆ ರೀತಿಯಲ್ಲೂ ಅವಳಿಗೆ ಅರ್ಥ ಮಾಡಿಸಬಹುದಿತ್ತು ಎಂದನು. ಎದ್ದು ಅವನಿಗೆ ಬೆನ್ನಾಗಿ ನಿಂತನು ಅಮರ್ತ್ಯ. ಹೌದು ಗಗನ್, ಅವಳಿಗೆ ತುಂಬಾ ನೋವಾಗಿದೆ. ಆದ್ರೆ ಅವಳು ಬದಲಾಗುವುದು ಅನಿವಾರ್ಯ. ನನಗೋಸ್ಕರ ಅಲ್ಲ, ಅವಳಿಗೋಸ್ಕರ ಅವಳು ಬದಲಾಗಬೇಕು ಗಗನ್. ನನ್ನ ಶಿಶಿರ ಕಣ್ಣೀರನ್ನು ನೋಡಲು ನನಗೆ ಆಸೆಯೇನು? ಅವಳಿಂದರೆ ನನಗೆ ಜೀವ. ಮುಂದೆ ನಾನು ಅವಳ ಜೊತೆಯಲ್ಲಿ ಇಲ್ಲದಿದ್ದರೂ ಅವಳು ಬದುಕು ನಡೆಸುವುದನ್ನು ಕಲಿಯಬೇಕು. ಸ್ವಂತ ಆಲೋಚನೆಗಳನ್ನು ಬೆಳೆಸಿಕೊಳ್ಳಬೇಕು. ಪ್ರಬುದ್ಧವಾಗಿ ಯೋಚಿಸಬೇಕು. ಸಮಸ್ಯೆಗಳನ್ನು ಎದುರಿಸಲು ಕಲಿಯಬೇಕು. ಇದೊಂದೇ ಕಾರಣಕ್ಕೆ ನಾನು ಕಟುವಾಗುತ್ತಿರುವುದು ಎಂದವನ ದನಿ ಭಾರವಾಗಿತ್ತು. ಅವನಿಗೆ ಶಿಶಿರಾಳ ಮೇಲಿರುವ ಪ್ರೀತಿಯನ್ನು ಗಗನ್ಗೆ ಯಾರೂ ವಿವರಿಸಬೇಕಾಗಿಲ್ಲ. ಶಿಶಿರ ಅಮರ್ತ್ಯನ ಪಾಲಿಗೆ ಎಷ್ಟು ಮುಖ್ಯ ಎಂದು ಅರಿತಿದ್ದಾನೆ. ಆದರೆ ಅವಳನ್ನು ಬದಲಿಸಲು ಅವನು ಆರಿಸಿಕೊಂಡ ದಾರಿ ಹಿಡಿಸಲಿಲ್ಲ ಗಗನ್ಗೆ. ನಿಮ್ಮ ಯೋಚನೆ ತಪ್ಪಲ್ಲ ಸರ್. ಶಿಶಿರ ಎಷ್ಟು ಮುಗ್ಧ ಮನಸ್ಸಿನ ಹುಡುಗಿ ಅಂತ ನನಗೂ ಗೊತ್ತಿದೆ. ಆದರೆ ನೀವು ಏಕಾಏಕಿ ಅವಳನ್ನು ನಿರ್ಲಕ್ಷಿಸಲು ಶುರು ಮಾಡಿದರೆ ಅವಳು ಬದಲಾಗುತ್ತಾಳೆ ಅಂತ ನಿಮಗೆ ಅನ್ನಿಸುತ್ತಾ? ಒಬ್ಬ ಕುಡುಕನನ್ನು ಕುಡಿತ ಬಿಡಿಸಬೇಕೆಂದು ಅವನಿಗೆ ಸಾರಾಯಿ ಕೊಡದೆ ಕೋಣೆಯಲ್ಲಿ ಮೂರು ದಿನ ಕೂಡಿ ಹಾಕಿದರೆ ಅವನು ಹುಚ್ಚು ಹಿಡಿದು ಸತ್ತು ಹೋಗ್ತಾನೆ. ಅಂದ್ರೆ ನಾನು ಹೇಳಿದ ಮಾತಿನ ಅರ್ಥ, ಯಾರನ್ನೂ ಏಕಾಏಕಿ ಬದಲಾಯಿಸಲು ಸಾಧ್ಯವಿಲ್ಲ. ನಿಧಾನವಾಗಿ ಒಳ್ಳೆಯ ರೀತಿಯಲ್ಲಿ ಅವರನ್ನು ತಿದ್ದಬೇಕು. ಅದರಲ್ಲೂ ಶಿಶಿರ, ನೀವು ಪ್ರೀತಿಸಿದ ಹುಡುಗಿ, ನಿಮ್ಮ ಬದುಕಿನಲ್ಲಿ ಮತ್ತೆ ಖುಷಿ ತಂದವಳು ಅವಳು. ಅವಳ ವಿಚಾರದಲ್ಲಿ ನೀವು ಸರಿಯಾಗಿ ಯೋಚಿಸಿ ಮುಂದುವರೆಯಬೇಕಿತ್ತು ಅಲ್ವಾ ಸರ್? ನೀವು ಅವಳನ್ನು ಹುಚ್ಚಿ ಎಂದು ಡಾಕ್ಟರ್ ಬಳಿ ಹೇಳಿದ್ದು ಅವಳನ್ನು ಎಷ್ಟು ಕಾಡಿರಬಹುದು? ನೀವು ಆಡುತ್ತಿರುವುದು ನಾಟಕ ಅಂತ ಅವಳಿಗೆ ಗೊತ್ತಿಲ್ಲ. ನಿಮ್ಮ ಯೋಜನೆ ಸಫಲವಾಗಿ ಅವಳು ಬದಲಾದರೂ ಸಹ ನಿಮ್ಮ ಮಾತುಗಳು ಅವಳ ಮನಸ್ಸಿನಲ್ಲಿ ಹಾಗೆಯೇ ಉಳಿಯಬಹುದಲ್ವಾ? ಮತ್ತೆ ಚಿಂತೆಗೊಂಡ ಅಮರ್ತ್ಯ. ತಾನೇ ಅವಳ ವಿಷಯದಲ್ಲಿ ಎಡವಿಬಿಟ್ಟೇನೆ ಎಂದು ಭಯವಾಗತೊಡಗಿತು. ಆದರೆ ಗಗನ್, ನನಗೆ ಬೇರೆ ದಾರಿ ಕಾಣಿಸಲಿಲ್ಲ. ಅವಳನ್ನು ತುಂಬಾ ಪ್ರೀತಿಸುತ್ತೇನೆ. ಅವಳಲ್ಲಿರುವ ಸಮಸ್ಯೆಗಳನ್ನು ಅವಳೊಂದಿಗೆ ನೇರವಾಗಿ ಹೇಳಲು ಮನಸ್ಸು ಬರಲಿಲ್ಲ. ಅದಕ್ಕೆ ಹಾಗೆ ಮಾಡಿದೆ ಎಂದನು. ಅವಳಲ್ಲಿ ಏನೂ ಸಮಸ್ಯೆ ಇದೆ ಸರ್? ನೀವು ಇಷ್ಟಪಟ್ಟಿದ್ದು ಅದೇ ಮುದ್ದು ಪೆದ್ದು ಶಿಶಿರಾಳನ್ನು ತಾನೆ. ಸರ್, ನೀವು ಪರ್ಸನಲ್ ಆಗಲಿ ಬಿಸ್ನೆಸ್ ವಿಷಯವಾಗಲಿ ತುಂಬಾ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ತೀರಾ. ಇದುವರೆಗೂ ನೀವು ತಪ್ಪು ಮಾಡಿರುವುದನ್ನ ನಾನು ನೋಡಿಲ್ಲ. ಆದರೆ ಶಿಶಿರಾ ವಿಷಯದಲ್ಲಿ ಯಾಕೆ ಸರ್ ದುಡುಕುತ್ತಿದ್ದೀರಾ? ಶಿಶಿರಾದ್ದು ಸೂಕ್ಷ್ಮ ಮನಸ್ಸಿರಬಹುದು, ಆದರೆ ಅವಳು ಪ್ರಬುದ್ಧಳಲ್ಲ ಅಂತ ನೀವು ಹೇಗೆ ಅಂದುಕೊಂಡ್ರಿ? ಅವಳು ಓದುವಾಗ ಅಪ್ಪ ಅಮ್ಮನಿಗೆ ಹೊರೆಯಾಗಬಾರದು ಅಂತ ಪಾರ್ಟ್ ಟೈಮ್ ಜಾಬ್ ಮಾಡುತ್ತಿದ್ದವಳು. ಅವಳ ಸಹಾಯಕ್ಕೆ ಎರಡು ಲಕ್ಷ ಹಣ ಕೊಡಲು ಹೊರಟಾಗ ಮುಖಕ್ಕೆ ಹೊಡೆದಂತೆ ನಿರಾಕರಿಸಿದ್ದವಳು. ಏನೇ ಸಮಸ್ಯೆ ಬಂದ್ರೂ ಎದುರಿಸುವ ಶಕ್ತಿ ಅವಳಿಗಿದೆ. ಆದರೆ ಅವಳಿಗೆ ಸಮಸ್ಯೆನೇ ಆಗದಿರುವ ಹಾಗೆ ನೀವು ನೋಡಿಕೊಳ್ತಿದ್ದೀರಾ. ಅಂತಹ ಸಂದರ್ಭ ಬಂದಾಗ ಖಂಡಿತ ಅವಳು ಎದುರಿಸುತ್ತಾಳೆ. ಅವಳು ನಿಮ್ಮನ್ನು ಅತಿಯಾಗಿ ಹಚ್ಕೊಂಡಿದ್ದಾಳೆ ಅನ್ನೋದು ಬಿಟ್ರೆ ಬೇರೆ ಯಾವ ಸಮಸ್ಯೆನೂ ಅವಳಲ್ಲಿ ನನಗೆ ಕಾಣಿಸುತ್ತಿಲ್ಲ. ನೀವು ಹೀಗೆ ಏಕಾಏಕಿ ಅವಳಿಗೆ ನೋವು ಮಾಡಿದರೆ ನಿಮ್ಮನ್ನೇ ಪ್ರಪಂಚ ಅಂದುಕೊಂಡು ಬದುಕುತ್ತಿರುವ ಆ ಹುಡುಗಿಯ ಮನಸ್ಸು ಏನಾಗಬಹುದು ಸರ್? ಅವಳನ್ನು ಬದಲಿಸುವ ಭರದಲ್ಲಿ ನೀವು ಪ್ರೀತಿಸಿದ ಶಿಶಿರ ಕಳೆದುಹೋದರೆ ಏನು ಮಾಡುತ್ತೀರಾ?
ಗಗನ್ ಮಾತುಗಳು ಅವನನ್ನು ಯೋಚನೆಗೆ ದೂಡಿಬಿಟ್ಟವು. ತಲೆಯ ಮೇಲೆ ಕೈ ಹೊತ್ತು ಕುಳಿತುಬಿಟ್ಟ ಅಮರ್ತ್ಯ. ಅಷ್ಟರಲ್ಲಿ ಅವನ ಫೋನ್ ರಿಂಗಣಿಸಿತು. ಕರೆಯೆತ್ತಿ ಕಿವಿಗಿರಿಸಿದವನಿಗೆ ಉಸಿರೇ ನಿಂತಂತಾಯಿತು. ಶಿಶಿರ! ಆತಂಕದಿಂದ ಉದ್ಗರಿಸಿದವ ತಕ್ಷಣ ಹೊರಗೋಡಿದ. ಗಾಬರಿಯಿಂದ ಅವನ ಹಿಂದೆಯೇ ನಡೆದ ಗಗನ್. ಶಿಶಿರಾಳನ್ನು ಎಬ್ಬಿಸಲು ರೂಮಿಗೆ ಬಂದ ಭೀಮಪ್ಪನಿಗೆ ಎಷ್ಟೇ ಕರೆದರೂ ಅವಳು ಉತ್ತರಿಸದಿದ್ದನ್ನು ಕಂಡು ಭಯವಾಗಿತ್ತು. ಶಿಶಿರ, ಪುಟ್ಟಿ, ಎದ್ದೇಳಮ್ಮ, ತಿಂಡಿ ಮಾಡಿಟ್ಟಿದ್ದೀನಿ, ನಿನ್ಗೆ ಖಾರ ಪೊಂಗಲ್ ಇಷ್ಟ ಅಂದಿದ್ದೆ ಅಲ್ವಾ, ಇವತ್ತು ಅದನ್ನೇ ಮಾಡಿದ್ದೀನಿ, ಎದ್ದೇಳಮ್ಮ ಎಂದು ಅವಳ ಕೆನ್ನೆ ತಟ್ಟಿದವರಿಗೆ ಗಾಬರಿಯಾಯಿತು. ಕಾದ ಹೆಂಚಿನಂತೆ ಸುಡುತ್ತಿತ್ತು ಅವಳ ಮೈ. ಜ್ವರದಲ್ಲಿ ಬೆಂದು ಬಳಲಿ ಹೋಗಿದ್ದಳು ಶಿಶಿರ. ಅವಳು ಪ್ರಜ್ಞೆ ಕಳೆದುಕೊಂಡು ಘಂಟೆಗಳೇ ಉರುಳಿವೆ. ಅಯ್ಯೋ ಪುಟ್ಟಿ, ಏನಾಯ್ತವ್ವಾ? ಅಯ್ಯೋ ಶಿವನೇ, ಇಷ್ಟು ಜ್ವರ ಬಂದಿದೆ ಈ ಹುಡ್ಗಿಗೆ, ಏನ್ ಮಾಡ್ಲಿ? ಭಯ ಬಿದ್ದವರಿಗೆ ಏನು ಮಾಡಬೇಕೆಂದೇ ತೋಚದಾಯಿತು. ಸಾಮಾನ್ಯ ಜ್ವರದಂತೆ ಕಾಣಲಿಲ್ಲ ಅದು. ಅವಳ ಮುಖವಿಲ್ಲ ಪೂರ್ತಿಯಾಗಿ ಬಿಳುಚುಕೊಂಡಿದೆ. ಒಂದೇ ರಾತ್ರಿಗೆ ಜ್ವರದ ತಾಪವನ್ನು ತಾಳಲಾರದೆ ಕಂಗೆಟ್ಟು ಹೋಗಿದ್ದಾಳೆ ಶಿಶಿರ. ಭೀಮಪ್ಪನಿಗೆ ಕೈಕಾಲುಗಳೇ ಆಡಲಿಲ್ಲ. ತನ್ನ ಬಳಿಯಿದ್ದ ಸಣ್ಣ ಕೀಪ್ಯಾಡ್ ಫೋನಿನಿಂದ ಅಮರ್ತ್ಯನಿಗೆ ಕರೆ ಮಾಡಿದ. ಯಜಮಾನ್ರೇ, ಶಿಶಿರಾ ಪುಟ್ಟಿಗೆ ತುಂಬಾ ಜ್ವರ ಬಂದಿದೆ. ಮೈಯೆಲ್ಲ ಬೆಂಕಿಯ ಹಾಗೆ ಸುಡುತ್ತಿದೆ. ಸಾಮಾನ್ಯ ಜ್ವರ ಅಂತೂ ಅಲ್ಲ, ಜೀವ ತಿನ್ನೋ ಜ್ವರ ಅನ್ನಿಸ್ತಿದೆ. ನೀವು ಬೇಗನೆ ಬನ್ನಿ ಎಂದನು. ಅವನ ಮಾತುಗಳನ್ನು ಕೇಳಿದ್ದೇ ಅಮರ್ತ್ಯನ ಎದಬಡಿತ ನಿಂತಂತಾಗಿತ್ತು. ಕೂಡಲೇ ಆಫೀಸಿನಿಂದ ಹೊರಟು ಬಂದಿದ್ದ. ಶಿಶಿರಾ ಕೂಗುತ್ತಾ ರೂಮೊಳಗೆ ಬಂದವನು ಪ್ರಜ್ಞೆಯಿಲ್ಲದೆ ಬಿದ್ದಿದ್ದವಳನ್ನು ಕಂಡು ಅಳುವತ್ತರಸಿತು. ಶಿಶಿರಾ, ಏನಾಯ್ತು? ಕಣ್ಣು ಬಿಡು. ಎಬ್ಬಿಸಲು ಯತ್ನಿಸುತ್ತಾ ಅವಳನ್ನು ಎದೆಗೊತ್ತುಕೊಂಡನು. ಅವಳ ಕದಲಿಕೆಗಾಗಿ ಒದ್ದಾಡುತ್ತಾ ಅವಳ ಕೆನ್ನೆ ತಟ್ಟಿದರೂ ಕಣ್ತೆರೆಯಲಿಲ್ಲ ಶಿಶಿರ. ಆಗಲೇ ಅವನ ಗಮನ ಅವಳ ಕೈಗಾಗಿದ್ದ ಗಾಯದತ್ತ ಹರಿದಿತ್ತು. ಅಮರ್ತ್ಯ, ಇವತ್ತು ನೀನೇ ನನಗೆ ಊಟ ಮಾಡಿಸು ಎಂದು ನಿನ್ನೆ ಅವಳು ಕೇಳಿಕೊಂಡಿದ್ದು ನೆನಪಾಗಿ ಕಣ್ಣಿನಿಂದ ಒಂದರ ಮೇಲೊಂದು ಹನಿಗಳು ಉದುರಿದ್ದವು. ಯಜಮಾನ್ರೇ, ನಾನು ಎಬ್ಬಿಸಲು ತುಂಬಾ ಪ್ರಯತ್ನಪಟ್ಟೆ, ಆದ್ರೆ ಭೀಮಪ್ಪ ಹೇಳಿ ಮುಗಿಸುವಾಗಲೇ ತಕ್ಷಣ ಅವಳನ್ನೆತ್ತುಕೊಂಡು ಹೊರಗೋಡಿದ. ಅವಳನ್ನು ಕಾರಿನಲ್ಲಿ ಮಲಗಿಸಿದವನು ಆಸ್ಪತ್ರೆಯತ್ತ ಗಾಡಿ ಚಲಾಯಿಸಿದ. ನಿಮಿಷಕ್ಕೊಮ್ಮೆ ಗಂಟಲ ಸೆರೆಯುಬ್ಬುತ್ತಿದ. ಕಣ್ಣುಗಳು ಮತ್ತೆ ಮತ್ತೆ ಕಂಬನಿ ತುಂಬಿಕೊಂಡು ಮಂಜಾಗುತ್ತಿವೆ. ಪ್ರತೀ ಸಲ ನನ್ನಿಂದಾಗಿಯೇ ನಿನ್ನ ಜೀವಕ್ಕೆ ಅಪಾಯ ತಂದುಕೊಳ್ಳುತ್ತೀಯಲ್ಲ ಶಿಶಿರ, ಇದೇ ಭಯ ನನ್ನನ್ನು ಕಾಡಿದ್ದು, ನಿನ್ನನ್ನು ಬದಲಿಸುವಂತೆ ಒತ್ತಾಯಿಸಿದ್ದು. ಈಗಾಗಲೇ ಒಂದು ಬಾರಿ ನಿನ್ನನ್ನು ಉಳಿಸಿಕೊಳ್ಳಲು ಸತ್ತು ಬದುಕುತ್ತಾ ಒದ್ದಾಡಿದ್ದೇನೆ. ಈಗ ಮತ್ತೆ ನನ್ನಿಂದಾಗಿ ನಿನಗೇನಾದರೂ ಆದರೆ ಹೇಗೆ ಸಹಿಸಿಕೊಳ್ಳಲಿ ಶಿಶಿರ? ಇಲ್ಲ, ನೀನು ಬದಲಾಗದಿದ್ದರೂ ಚಿಂತೆಯಿಲ್ಲ. ಒಮ್ಮೆ ಕಣ್ತೆರೆದು ಬಿಡು ಹುಡುಗಿ, ಮೊದಲು ಹೇಗಿದ್ದೀಯೋ ಹಾಗೆಯೇ ಇದ್ದು ಬಿಡು. ನನಗೇನೂ ಬೇಡ ಶಿಶಿರ. ಅವನ ಹೃದಯ ಹೊಯ್ದಾಡಿತು. ತಡಮಾಡದೆ ಅವಳನ್ನು ಆಸ್ಪತ್ರೆಗೆ ಸೇರಿಸಿದ್ದ. ಗಗನ್ ಹೇಳಿದ್ದ ಮಾತುಗಳು ಸತ್ಯವೆಂದು ಈಗ ಅವನಿಗೆ ಅರ್ಥವಾಗಿತ್ತು. ಬಲವಂತವಾಗಿ ಅವಳ ಮುಗ್ಧ ಮನಸ್ಸಿಗೆ ಪೆಟ್ಟುಕೊಟ್ಟು ಅವಳನ್ನು ಬದಲಿಸಲು ಸಾಧ್ಯವಿಲ್ಲ. ಅವಳೇ ಅರ್ಥ ಮಾಡಿಕೊಳ್ಳಬೇಕು, ಅವಳೇ ಬದಲಾಗಬೇಕು. ವಿಷಯ ತಿಳಿದು ಗಗನ್ ಸಹ ಆಸ್ಪತ್ರೆಗೆ ದೌಡಾಯಿಸಿದ್ದ.
ತಲೆಯ ಮೇಲೆ ಕೈಹೊತ್ತು ಕಣ್ಣೀರು ಹರಿಸುತ್ತಾ ಕುಳಿತಿರುವ ಅಮರ್ತ್ಯನನ್ನು ಕಂಡು ಕರುಳು ಕಿವುಚಿದಂತಾಯಿತು. ಸರ್, ಈಗ ಹೇಗಿದ್ದಾಳೆ ಶಿಶಿರ? ಕೇಳಿದವನ ಎದಬಡಿತ ನೂರರ ಗಡಿ ದಾಟಿತ್ತು. Now she is fine. ಆದ್ರೆ ನೀವು ಅಡ್ಮಿಟ್ ಮಾಡುವುದು ಸ್ವಲ್ಪ ತಡವಾಗಿದ್ದರೂ ಅವರ ಜೀವಕ್ಕೆ ಅಪಾಯವಾಗುತ್ತಿತ್ತು. ಹಂಡ್ರೆಡ್ ಅಂಡ್ ಸಿಕ್ಸ್ ಡಿಗ್ರಿ ಅಂದ್ರೆ ಸಾಮಾನ್ಯ ಅಲ್ಲ. ಆ ಜ್ವರ ಮೆದುಳಿಗೆ ಏರಿದ್ದರೆ ಯಾರಿಂದಲೂ ಅವರನ್ನು ಬದುಕಿಸಲು ಆಗುತ್ತಿರಲಿಲ್ಲ. ಆದ್ರೆ ಇಷ್ಟು ಹೈ ಫೀವರ್ ಬರುವವರೆಗೆ ನೀವೇನು ಮಾಡುತ್ತಿದ್ರಿ? ಅಡ್ಮಿಟ್ ಮಾಡದೆ ಯಾತಕ್ಕೆ ವೇಟ್ ಮಾಡುತ್ತಿದ್ರಿ ಎಂದರು. ಅವಳಿಗೆ ಜ್ವರ ಬಂದಿರುವ ಸಣ್ಣ ಸುಳಿವಾದರೂ ಅವನಿಗೆ ಸಿಕ್ಕಿದ್ದರೆ ಇಷ್ಟು ಅತಿರೇಕ ತಲುಪಲು ಅವನು ಬಿಡುತ್ತಿರಲಿಲ್ಲ. ಅವಳನ್ನು ಇಷ್ಟು ನಿರ್ಲಕ್ಷಿಸಿಬಿಟ್ಟೆನೆ ಎಂದು ನೊಂದುಕೊಂಡನು ಅಮರ್ತ್ಯ. ಸಾರಿ ಡಾಕ್ಟರ್, ಅವಳಿಗೆ ಜ್ವರ ಬಂದಿದೆಯಂತೆ ನಮಗೆ ಗೊತ್ತಾಗಲೇ ಇಲ್ಲ. ನಿಮ್ಜೊತೆ ಸ್ವಲ್ಪ ಮಾತನಾಡಬೇಕು, ಬನ್ನಿ ಅವರೆಂದಾಗ ಆತಂಕದಲ್ಲಿ ಗಗನ್ ಕಡೆಗೊಮ್ಮೆ ನೋಡಿದ ಅಮರ್ತ್ಯ. ಅವನು ಕಣ್ಣಲ್ಲೇ ಸಮಾಧಾನಿಸಿದನು. ಗಗನ್, ನೀನು ಹೋಗಿ ಅವಳನ್ನು ನೋಡು, ನಾನು ಬರ್ತೇನೆ ಎಂದು ಡಾಕ್ಟರ್ ಹಿಂದೆ ನಡೆದನು ಅಮರ್ತ್ಯ.